ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಸುಮಾರು ದಿನದಿಂದ ನಾನು ಈ ಒಂದು ಚಾನಲಲ್ಲಿ ನಿಮಗೆ ಹಲವಾರು ಒಂದು ಐಡಿಯಾಸ್ಗಳನ್ನ ಹೇಳ್ತಾ ಇದ್ದೀನಿ, ಯಾವ ರೀತಿ ಮನೆಯಿಂದ ಕೆಲಸ ನೀವು ಮಾಡ್ಕೋಬೋದು ಅಂತ ಹೇಳಿ. ಆ್ಯಂಡ್ ಅದ್ರ ಬಗ್ಗೆ ನಾನು ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಅದನ್ನು ನೋಡಿ ಸುಮಾರು ಹೆಣ್ಮಕ್ಳು ಇವಾಗ ಮನೆಯಿಂದನೇ ಕೆಲಸ ಕೂಡ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಆ್ಯಂಡ್ ತುಂಬ ಖುಷಿ ಆಯಿತು ನನಗೂ ಕೂಡ. ಆ್ಯಂಡ್ ಇದನ್ನು ಕಂಟಿನ್ಯೂ ಕೂಡ ಮಾಡಿದ್ದೀನಿ. ಪ್ರಾಕ್ಟಿಕಲಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಬಹುದು ಅಂತ. ಯಾಕಂದರೆ ಬಾಯಿಂದ ಹೇಳೋದು ಬೇರೆ, ಮಾಡಿ ತೋರಿಸೋದು ಬೇರೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ನಿಮಗೂ ಕೂಡ ಒಂದು ಕನ್ಫರ್ಮೇಷನ್ ಆಗುತ್ತೆ ಮೇನ್ ಮುಖ್ಯವಾಗಿ. ಹೀಗಾಗಿ ಇವಾಗ ತುಂಬ ಓದಿರೋದೆಲ್ಲ ಹೆಣ್ಮಕ್ಳು, ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ ಸೊ ನಾನು ಈ ಒಂದು ಚಾನಲಲ್ಲಿ ಕೆಲಸವನ್ನು ಮಾಡಿ ತೋರಿಸ್ತಾ ಇದ್ದೆ. ಆ್ಯಂಡ್ ಪರ್ಸ್ನಲಿ ನಾನು ಕೂಡ ಇವಾಗ ನಿಮ್ಮ ಜೊತೆನೇ ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಕೂಡ ಬಿಸ್ನೆಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ, ಸೊ ಏನು ಏರಿಳಿತ ಬರ್ತಾ ಇರುತ್ತೆ ಅದನ್ನೇ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ. ಆ್ಯಂಡ್ ಮೇನ್ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಈ ಒಂದು ಚಾನಲಲ್ಲಿ ಆ್ಯಂಡ್ 2-3 ದಿನದ ಹಿಂದೆ ಯೂಟ್ಯೂಬ್ ಕಡೆಯಿಂದ ನನಗೊಂದು ಮೇಲ್ ಬಂದಿದೆ. ಆ್ಯಕ್ಚುಲಿ ಹೇಳೋ ಪ್ರಕಾರ ನಾನು ಮಾಡ್ತಿರೋಂಥ ವೀಡಿಯೋದಲ್ಲಿ ಅಕಾರ್ಡಿಂಗ್ ಟು ಯೂಟ್ಯೂಬ್ ರೂಲ್ಸ್ ಪ್ರಕಾರ ಮಾಡ್ತಾ ಇಲ್ಲ ಅಂತ ಹೇಳಿ ಮೇಲ್ ಬಂದಿರುವಂಥದ್ದು. ಸೊ ಹೀಗಾಗಿ ಮೇ ಬಿ ನನಗನ್ಸುತ್ತೆ ನೋಡಿ, ನಾನು ಮಾತ್ರ ಅಪೀಲ್ ಮಾಡಿದ್ದೀನಿ. ಯಾಕಂದರೆ ನನ್ನ ವೀಡಿಯೋಸಲ್ಲಿ ಥರ್ಡ್ ಪಾರ್ಟಿ ಬಗ್ಗೆ ಆಯಿತು, ಯಾರದ್ರ ಬಗ್ಗೆ ಆಯಿತು ನಾನು ಡಿಸ್ಕಸ್ ಮಾಡಿರಲ್ಲ. ನೇರವಾಗಿ ಸಿಂಪಲಾಗಿ ನಿಮಗೆ ಸ್ಟಿಚಿಂಗು ಅಂದರೆ ಹೊಲಿಗೆ ಕೆಲಸ ಹೇಗೆ ಮಾಡಬೇಕು ಅಂತ ಅನ್ನೋದನ್ನಷ್ಟೇ ತೋರಿಸಿರ್ತೀನಿ ಅಷ್ಟೇ. ನಾನು ಹೇಗೆ ಮಾಡ್ತಾಯಿದ್ದೀನಿ ಅದನ್ನೇ ನಿಮ್ಗೆ ಅಲ್ಲಿ ತೋರಿಸಿದ್ದೀನಿ ಅಷ್ಟೇ. ಸೊ ಅದನ್ನು ಬಿಟ್ಟರೆ ನಾನು ಅದನ್ನು ಇದನ್ನು ಯಾವುದೇ ರೀತಿ ಒಂದು ಬೇರೆದವ್ರದ್ದು ಒಂದು ಥರ್ಡ್ ಪಾರ್ಟಿ ಬಗ್ಗೆ ಮಾತಾಡೇ ಇಲ್ಲ ಆ್ಯಂಡ್ ತೋರಿಸಿಲ್ಲ ಕೂಡ. ಬಟ್ ಅದು ಮೋಟಿವೇಶನ್ ಮಾಡಿದ್ದೀನಿ ತುಂಬ ತುಂಬ ಹೆಣ್ಮಕ್ಳಿಗೆ ಮನೆಯಿಂದನೇ ಕೆಲಸ ಮಾಡ್ಕೋಬೋದು ಅಂತ ಹೇಳಿ ನಾನು ತೋರಿಸಿದ್ದೀನಿ ಅಷ್ಟೇ. ಬಟ್ ಅದನ್ನು ಬಿಟ್ಟರೆ ಬೇರೆ ಯಾವುದೇ ಒಂದು ಉದ್ದೇಶನ ಇಟ್ಕೊಂಡು ನಾನು ವೀಡಿಯೋಸ್ಗಳು ಮಾಡ್ತಾಯಿಲ್ಲ. ಸೊ ಇವಾಗ ನಾನು ಅಪೀಲ್ ಮಾಡಿದ್ದೀನಿ, ನೋಡೋಣ ಯೂಟ್ಯೂಬ್ ರಿವ್ಯೂ ಮಾಡುತ್ತೆ ಅಂತ ಹೇಳಿದೆ. ಆ್ಯಂಡ್ ನೀವು ಕೂಡ ಕಾಮೆಂಟ್ ಮಾಡಿ ಮ್ಯಾಕ್ಸಿಮಮ್ಮು. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಚಾನಲಲ್ಲಿ ಅಂತ ಹೇಳಿ. ಆ್ಯಂಡ್ ಇದು ಕಂಟಿನ್ಯೂ ಆಗಬೇಕು ಅಂತಂದರೆ ಸ್ವಲ್ಪ ಕಾಮೆಂಟ್ಸ್ಗಳನ್ನ ಮಾಡಿ ಮತ್ತು ಲೈಕ್ ಮಾಡಿ ವೀಡಿಯೋನ, ಅಂದರೆ ಜಾಸ್ತಿ ಜಾಸ್ತಿ ಜನರವರೆಗೂ ಈ ಒಂದು ವೀಡಿಯೋ ತಲುಪಲಿ ಅಂತ ಹೇಳಿ. ಆ್ಯಂಡ್ ಮತ್ತೊಂದು ಈ ಒಂದು ಚಾನಲ್ಲು ಮೇ ಬಿ ನನ್ನ ಪ್ರಕಾರ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳಿ ಅಪೀಲ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಮೇ ಬಿ ಇದ್ದರೆ ಇದೇ ಚಾನಲ್ಲು ಕಂಟಿನ್ಯೂ ಆಗುತ್ತೆ, ಇಲ್ಲ ಅಂತಂದರೆ ಮುಂದೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಬಟ್ ಅದು ಮೇ ಬಿ ನೋಡೋಣ. I hope, ನನಗೂ ಕೂಡ ಭಯ ಆಗ್ತಾಯಿದೆ ಆ್ಯಕ್ಚುಲಿ. ಸೊ ಹೀಗಾಗಿ ನಾನು ಒಂದು ವೀಡಿಯೋ ಮಾಡಿ ಇದನ್ನು ಹಾಕಿದ್ದೀನಿ. ಆ್ಯಂಡ್ ನಾರ್ಮಲಿ ಇವಾಗ ನಾನು ಏನು ವೀಡಿಯೋಸ್ಗಳಿರುತ್ತೆ, ವೀಡಿಯೋಸ್ಗಳು ಬರುತ್ತೆ ನಿಮಗೆ, ಅದು ಎಲ್ಲಿವರೆಗೂ ಬರುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಓಕೆ, ಸೊ ಬಟ್ ಆದರೆ ವೀಡಿಯೋಸ್ಗಳು ರೆಗ್ಯುಲರಾಗಿ ಬರುತ್ತೆ, ಸೊ ನೋಡ್ತಾ ಇರಿ. ಓಕೆ, ಸೊ ನನಗೇನು ಹೇಳಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಬಟ್ ಆದರೆ ಈ ವಿಷಯ ನಿಮಗೂ ಕೂಡ ಗೊತ್ತಾಗಬೇಕು. ಯಾಕಂದರೆ ಇವಾಗ ಯೂಟ್ಯೂಬಲ್ಲಿ ಸುಮಾರು ಥರದ ರೂಲ್ಸ್ಗಳು ಬರ್ತಾಯಿದೆ, ಒಪ್ಕೋತೀನಿ. ಬಟ್ ಆದರೆ ಅವರ ಅಕಾರ್ಡಿಂಗ್ ಪಾಲಿಸಿ ಪ್ರಕಾರ ನಾವು ಯಾವುದೇ ರೀತಿ ಒಂದು ಥರ್ಡ್ ಪಾರ್ಟಿ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದೆ. ಬಟ್ ಆದರೆ ಇಲ್ಲಿ ಯಾವುದೇ ರೀತಿ ನಾನು ಥರ್ಡ್ ಪಾರ್ಟಿ ಬಗ್ಗೆ ಡಿಸ್ಕಸ್ ಮಾಡಿಲ್ಲ. ಜಸ್ಟ್ ನಾನು ನಿಮಗೆ ಮನೆಯಿಂದ ಹೊಲಿಗೆ ಕೆಲಸವನ್ನು ಯಾವ ರೂಪದಲ್ಲಿ ಮಾಡಿದರೆ ನಾವು ಒಂದು ಒಳ್ಳೆ ಚೆನ್ನಾಗಿ ಒಂದು ಜೀವನವನ್ನು ನಡೆಸ್ಬೋದು ಅಂತ ಹೇಳಿ ನಾನು ತೋರಿಸಿದ್ದೀನಿ ಅಷ್ಟೇ. ಸೊ ನಿಮ್ಮ ಅಭಿಪ್ರಾಯ ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಜಾಸ್ತಿ ಜಾಸ್ತಿ ಶೇರ್ ಮಾಡಿ. ಆ್ಯಂಡ್ ನೀವು ಚಾನಲ್ನ ನೀವು ಪ್ರೀತಿ ಮಾಡ್ತಾ ಇದ್ದೀರಿ, ಎಸ್ ನಮಗೆ ಈ ರೀತಿ ಚಾನಲ್ ಬೇಕು ಅಂತ ಅಂದರೆ ಪ್ಲೀಸ್ ಮ್ಯಾಕ್ಸಿಮಮ್ ಕಾಮೆಂಟ್ನ ಮಾಡಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.